ಇವತ್ತು ನನ್ನ ಜೊತೆ ಇರೋದು ಟಿ ವಿ ಎಸ್ ನ ಹೊಸ Ntorq one fifty ಅನ್ನೋಂಥ ಒಂದು ಹೈಪರ್ ಸ್ಪೋರ್ಟ್ ಸ್ಕೂಟರ್. ಸೊ ಈ ಒಂದು ಸೆಗ್ಮೆಂಟ್ ಅಲ್ಲಿ ಬರುವಂತಹ one fifty C C segment ಅಲ್ಲಿ ಇಂಡಿಯಾದ ಮೊದಲ ಹೈಪರ್ ಸ್ಪೋರ್ಟ್ ಸ್ಕೂಟರ್ ಯಾವ್ದು ಅಂತ ಕೇಳಿದ್ರೆ ನೀವು ಹೇಳಬೇಕಾಗಿರೋದು ಆನ್ಸರ್ ಇನ್ ಮುಂದೆ T V S Ntorq one fifty. ನಮ್ಗೆ ಗೊತ್ತೇ ಇದೆ ಟಿ ವಿ ಎಸ್ ನಲ್ಲಿ Ntorq ಅಲ್ಲಿ ಒನ್ ಟ್ವೆಂಟಿ ಫೈವ್ನು ಇತ್ತು. ಅಂಡ್ ಅದರ ಪವರು ಪರ್ಫಾರ್ಮೆನ್ಸ್ ಎಲ್ಲ ಹೇಗಿದೆ ಅಂತ ನಿಮ್ಗೆಲ್ಲ ಗೊತ್ತೇ ಇದೆ. ಇದರ ಪರ್ಫಾರ್ಮೆನ್ಸ್ ನೋಡ್ಬೇಕಾದ್ರೆ ಹಿಂದೆ ಹೋಗ್ತಿದೆಯಲ್ಲ, ಅದನ್ನ ನೋಡಿದ್ರೆ ಸಾಕು, ಅಷ್ಟು ಚೆನ್ನಾಗಿ, ಅಷ್ಟು ಶಾರ್ಪ್ ಆಗಿ, ಅಷ್ಟು ಆಕ್ಸಲರೇಷನ್ ಎಲ್ಲ ತುಂಬಾ ಚೆನ್ನಾಗಿದೆ. ಬಟ್ ಅದನ್ನ ನಾನು ಆಕ್ಚುಲಿ ಇವಾಗ ಇಲ್ಲಿ ಹೇಳಕ್ಕಾಗಲ್ಲ, ಎಷ್ಟಿದೆ ಪವರ್, ಎಷ್ಟಿದೆ, ಸಿ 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 ಎಲ್ಲ ಹೇಳ್ಬೋದು, ಪವರ್ ಎಷ್ಟಿದೆ, ನನ್ನ ರೈಡಿಂಗ್ ಎಕ್ಸ್ಪೀರಿಯನ್ಸ್ ಹೆಂಗಿದೆ, ಅದೆಲ್ಲ ಈಗ ಹೇಳಕ್ಕಾಗಲ್ಲ. ಅದನ್ನ ನಾವು ಆಕ್ಚುಲಿ ನಾಳೆ ಒಂದು ಫುಲ್ ರಿವ್ಯೂ ಆಗಿ ಹಾಕ್ತಾ ಇದ್ದೀವಿ, ನೀವು ಅದನ್ನ ನೋಡಿ. ಇವಾಗ ಈ ಒಂದು ಸ್ಕೂಟರಲ್ಲಿ ಜಸ್ಟ್ ಏನಿದೆ ಅಂತ ತೋರಿಸ್ತೀನಿ ನಿಮಗೆ, ಅದ್ರಲ್ಲಿ ಏನೇನು ಕೊಟ್ಟಿದ್ದಾರೆ, ಏನೇನು ಆಗಿದೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಸೊ ಹಾಗಾದ್ರೆ ಬನ್ನಿ ವಿಡಿಯೋ ಶುರು ಮಾಡೋಣ. ನಾವಿರೋದು ಟಿ ವಿ ಎಸ್ ಮೋಟಾರ್ನ ಪ್ಲಾಂಟ್ ಅಲ್ಲಿ ಹೊಸೂರಲ್ಲಿದೆ ಇದು. ಅಂಡ್ ಇಲ್ಲೇ ನಮಗೆ ತುಂಬಾ ವೆಹಿಕಲ್ಸ್ ಎಲ್ಲ ಪ್ರೊಡ್ಯೂಸ್ ಮಾಡಿ ಪ್ರೊಡಕ್ಷನ್ ಮಾಡಿ ಹೊರಗೆ ಕಳಿಸೋದು ಇಲ್ಲಿಂದಾನೆ. ಹಿಂದ್ಗಡೆ ನೋಡ್ತಿದ್ರಲ್ಲ, ಅದೇ ಆಕ್ಚುಲಿ ಇದರ ಒಂದು ಟ್ರ್ಯಾಕ್. ಸೊ ಇವರ ಒಂದು ಟೆಸ್ಟಿಂಗ್ ಟ್ರ್ಯಾಕ್ ಅದು. ಈ ಇದರ ಒಳಗಡೆ, ಈ ಫೆಸಿಲಿಟಿ ಒಳಗಡೆ ಟೆಸ್ಟಿಂಗ್ ಟ್ರ್ಯಾಕ್ ಕೂಡ ಇದೆ. ಅವ್ರು ಇಲ್ಲಿ ಪ್ರೊಡ್ಯೂಸ್ ಮಾಡುವಂತ ವೆಹಿಕಲ್ನ ಇಲ್ಲಿ ಟೆಸ್ಟ್ ಮಾಡಿ ಎಲ್ಲ ನೋಡ್ತಾರೆ. ಅದು ಆಕ್ಚುಲಿ ಟೆಸ್ಟಿಂಗ್ ಟ್ರ್ಯಾಕ್ ಅದು. ಸೊ ಹಾಗಾಗಿ ನಾನು ಮಾತಾಡುವಾಗ ಏನಾದರೂ ಸಣ್ಣದಾಗಿ ಏನಾದರೂ ಡಿಸ್ಟ್ರಾಕ್ಷನ್ ಏನಾದರೂ ಗಾಡಿಯಿಂದ ಬಂದ್ರೆ ಅದು ಆಕ್ಚುಲಿ ಟಿ ವಿ ಎಸ್ ನ Ntorq one fifty ಓಡಿಸ್ತಿರೋದು ಹೇಗಿದೆ ಅಂತ ನೀವು ನೋಡಿ, ಪವರ್ ಎಲ್ಲ ಹೇಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಮೊದಲಿಗೆ ಡಿಸೈನ್ ಬಗ್ಗೆ ಮಾತಾಡ್ತೀನಿ. ಸೊ ಇದು ಇವರು ಆಕ್ಚುಲಿ ಇವರ ಒಂದು ಟೀ ಏನಿದೆ, Ntorq ಅಲ್ಲಿರುವಂತಹ ಟೀ ಏನಿದೆ, ಆ ಟೀನ ರೀ ಇಮ್ಯಾಜಿನ್ ಮಾಡಿ ಮಾಡಿರುವಂತ ಒಂದು ಡಿಸೈನ್ ಇದು. ಸೊ ನೀವು ಇಲ್ಲಿ ನೋಡ್ಬೋದು, ಇದೊಂದು ಟೀ ಶೇಪ್ ಅಲ್ಲಿ ಇದೆ, ಇದನ್ನ ರೀ ಇಮ್ಯಾಜಿನ್ ಮಾಡಿದ್ದಾರೆ. ಅಂಡ್ ನಮಗೆ ತುಂಬಾ ಫ್ಲಾಶಿ ಆಗಿರುವಂತ ಕಲರ್ ಸಿಗುತ್ತೆ. ಒಂದು ನಾರ್ಮಲ್ ಕಲರ್, ಸ್ವಲ್ಪ ಅಷ್ಟೊಂದು ಫ್ಲಾಶಿ ಅಲ್ದಿರುವಂತ ಕಲರ್, ಬಾಕಿ ಮೂರು ಫ್ಲಾಶಿ ಕಲರ್ ಸಿಗುತ್ತೆ. ಈ ಒಂದು ಸ್ಕೂಟರ್ ನಮಗೆ ಎರಡು ವೇರಿಯಂಟ್ ಅಲ್ಲಿ ಬರುತ್ತೆ. ಒಂದು ಟಿ ಎಫ್ ಟಿ ಡಿಸ್ಪ್ಲೇ ಇರುವಂತದ್ದು, ಇನ್ನೊಂದು ನಾರ್ಮಲ್ ಆಗಿರುವಂತ ಒಂದು ಎಲ್ ಸಿ ಡಿ ಡಿಸ್ಪ್ಲೇ ಇರೋದು. ಇದ್ರಲ್ಲಿ ನಮಗೆ ಹೇಳಬೇಕಂತ ಪ್ರಮುಖವಾದ ವಿಷಯ ಏನು ಅಂದ್ರೆ, ಈ ಒಂದು ಹೆಡ್ ಲ್ಯಾಂಪ್ ಅಂತ ಹೇಳ್ಬೋದು. ನಮಗೆ four L E D projector head lamp ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಥ್ರೋ ಹೇಗಿದೆ ಅಂತಾನು ಕೂಡ ನಾನು ನಿಮಗೆ ರಿವ್ಯೂ ಅಲ್ಲಿ ಹೇಳ್ತೀನಿ. ಅದ್ಬಿಟ್ಟು ನಮಗೆ Ntorq ನ ಲೋಗೋ ಇದೆ, ಸ್ಮಾರ್ಟ್ ಎಕ್ಸ್ ಕನೆಕ್ಟ್ ಅನ್ನೋ ಒಂದು ಬ್ಯಾಡ್ಜಿಂಗ್ ನಮಗೆ ಇಲ್ಲಿದೆ, ಟಿ ವಿ ಎಸ್ ನ ಲೋಗೋ ನಮಗೆ ಇಲ್ಲಿದೆ. ಅಂಡ್ ಫ್ರಂಟ್ ಅಲ್ಲಿ ನಮಗೆ ಹಂಡ್ರೆಡ್ ಬೈ ಏಯ್ಟಿಯ ಟ್ವೆಲ್ ಇಂಚಿನ ವೀಲ್ ಸಿಗುತ್ತೆ. ಅಂಡ್ ನಮಗೆ ಅಲ್ಲೊಂದು ಡಿಸ್ಕ್ ಬ್ರೇಕ್ ಕೂಡ ಕೊಟ್ಟಿದ್ದಾರೆ. ಅಂಡ್ ಸಸ್ಪೆನ್ಷನ್ ಬಗ್ಗೆ ಮಾತಾಡ್ಬೇಕಾದ್ರೆ ಫ್ರಂಟ್ ಅಲ್ಲಿ ನಮಗೆ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್, ರಿಯರ್ ಅಲ್ಲಿ ನಮಗೆ ಕಾಯಿಲ್ ಸ್ಪ್ರಿಂಗ್ ಸಸ್ಪೆನ್ಷನ್ ಕೊಟ್ಟಿದ್ದಾರೆ. ಸೈಡ್ ಅಲ್ಲಿ ಬರುವಾಗ ನಮಗೆ ಡಿಸೈನ್ ಬಗ್ಗೆ ಮಾತಾಡ್ಬೇಕಾದ್ರೆ ಆ ಒಂದು Ntorq ಏನಿತ್ತು ಅದನ್ನ ಸ್ವಲ್ಪ ಕಂಟಿನ್ಯೂ ಮಾಡ್ದಂಗಿದೆ. ಅದು ನನ್ನ ಒಪಿನಿಯನ್ ಅಲ್ಲ, ಆಕ್ಚುಲಿ ನಮಗೆ ನೋಡುವಾಗ ಅನ್ಸುವಂತದ್ದು. ಅದ್ ಬಿಟ್ಟು ನಮಗೆ Ntorq ನ ಲೋಗೋ ಇಲ್ಲಿದೆ, ತುಂಬಾ ಶಾರ್ಪ್ ಆಗಿರುವಂತಹ ಎಡ್ಜಸ್ ಗಳು ನಮಗೆ ಇಲ್ಲಿ ಸಿಗುತ್ತೆ. ಅದೇ ರೀತಿ ನಮಗೆ ರಿಯರ್ ಅಲ್ಲಿ ನೋಡೋದಾದ್ರೆ ಇಲ್ಲೂ ಕೂಡ ರೀ ಇಮ್ಯಾಜಿನ್ ಮಾಡಿರುವಂತಹ ಟೀ, ಒಂದು ಟೀನ ರೀ ಇಮ್ಯಾಜಿನ್ ಮಾಡಿರುವಂತಹ ಒಂದು ಟೈಲ್ ಲ್ಯಾಂಪ್ ನಮಗೆ ಇದರಲ್ಲೂ ಕೂಡ ಸಿಗುತ್ತೆ. ಅಗ್ರೆಸಿವ್ ಆಗಿರುವಂತಹ ಟೈಲ್ ಲ್ಯಾಂಪ್ ಅಂತ ಹೇಳ್ಬೋದು. ಇನ್ನು ಇದರಲ್ಲಿ ನಾನು ಜಸ್ಟ್ ಕೂತು ಇದರಲ್ಲಿ ಹೇಗಿದೆ ಅಂತ ಹೇಳ್ತೀನಿ. ಸೊ ಕೂತು ನಾವು ನೋಡುವಾಗ ನಮಗೆ ಇದರಲ್ಲಿ ನೇಕೆಡ್ ಆಗಿರುವಂತಹ ಹ್ಯಾಂಡಲ್ ಬಾರ್ ಸಿಗುತ್ತೆ, ವೈಡ್ ಆಗಿರುವಂತಹ ಹ್ಯಾಂಡಲ್ ಬಾರ್ ಅಂತ ಹೇಳ್ಬೋದು. ಇದ್ರಲ್ಲಿ ನಮಗೆ ಫೈವ್ ಇಂಚಿನ ಟಿ ಎಫ್ ಟಿ ಡಿಸ್ಪ್ಲೇ ಇದೆ. ಸಿಕ್ಕಾಪಟ್ಟೆ ಫೀಚರ್ಸ್ ನ ಅವ್ರು ಇದರಲ್ಲಿ ಆಡ್ ಮಾಡಿದ್ದಾರೆ. ಅಲೆಕ್ಸಾ ಆಗಿರ್ಬೋದು, ಅಂಡ್ ನಮಗೆ ಬೇಕಾಗಿರುವಂತಹ ಟ್ರಾಕ್ಷನ್ ಕಂಟ್ರೋಲ್ ಆಗಿರ್ಬೋದು, ಎ ಬಿ ಎಸ್ ಆಗಿರ್ಬೋದು, ಅಂಡ್ ವಾಚ್ ನ ಕೂಡ ಇಂಟಿಗ್ರೇಟ್ ಮಾಡಿದ್ದಾರೆ. ಸ್ಮಾರ್ಟ್ ವಾಚ್ ನ ಇಂಟಿಗ್ರೇಟ್ ಮಾಡಿ ಇದರಲ್ಲೂ ಕೂಡ ನಮಗೆ ಓಡೋಮೀಟರ್ ಆಗಿರ್ಬೋದು, ರೈಡಿಂಗ್ ಮೋಡ್ ಆಗಿರ್ಬೋದು, ಎಲ್ಲಾನು ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ. ಇದ್ರಲ್ಲಿ ನಮಗೆ ಎರಡು ರೈಡಿಂಗ್ ಮೋಡ್ ಇದೆ, ಒಂದು ಸ್ಟ್ರೀಟು, ಇನ್ನೊಂದು ಸ್ಪೋರ್ಟು. ಸ್ಪೋರ್ಟ್ ರೈಡಿಂಗ್ ಮೋಡಲ್ಲಿ ನಮಗೆ ಟಿ ವಿ ಎಸ್ ನ ಐಗೋ ಅನ್ನೋಂಥ ಒಂದು ಫೀಚರ್ ಸಿಗುತ್ತೆ. ಅದು ನಮಗೆ ಸ್ವಲ್ಪ ಎಕ್ಸ್ಟ್ರಾ ಟಾರ್ಕ್ ನ ಪ್ರೊಡ್ಯೂಸ್ ಮಾಡೋದಕ್ಕೆ ಅಥವಾ ಪುಷ್ ಮಾಡೋದಕ್ಕೆ ಅದು ಹೆಲ್ಪ್ ಮಾಡುತ್ತೆ ಟಿ ವಿ ಎಸ್ ನ ಐಗೋ ಅನ್ನೋಂಥದ್ದು. ಅಂಡ್ ನಮಗೆ ಸ್ಟ್ರೀಟ್ ಅಲ್ಲಿ I S S ಅನ್ನೋಂಥ ಒಂದು ಫೀಚರ್ ಇದೆ, ಅಂದ್ರೆ ಐಡಿಯಲ್ ಸ್ಟಾರ್ಟ್ ಅಂಡ್ ಸ್ಟಾಪ್ ಅನ್ನೋ ಒಂದು ಫೀಚರ್ ಇದೆ. ಅದೇನಂದ್ರೆ ನಮಗೆ ನಾವು ನಿಲ್ ಸ್ಟಾರ್ಟ್ ಮಾಡಿ ನಿಲ್ಸಿಟ್ರೆ ಎಲ್ಲೂ ಕೂಡ ನಮಗೆ ಫ್ಯೂಯಲ್ ನ ಕನ್ಸಂಪ್ಷನ್ ಆಗಲ್ಲ. ಸ್ವಲ್ಪ ಹೊತ್ತಾದಾಗ ಅದು ಆಫ್ ಆಗುತ್ತೆ. ಅಂಡ್ ಮತ್ತೆ ಅದನ್ನ ಆನ್ ಮಾಡ್ಬೇಕಾದ್ರೆ ಬ್ರೇಕ್ ಹಿಡಿದು ಆಕ್ಸಿಲೇಟರ್ ಕೊಟ್ಟರೆ ಸಾಕು, ಅದು ಆನ್ ಆಗುತ್ತೆ. ಆ ರೀತಿಯಾದಂಥ ಒಂದು ವಿಷಯ ನಮಗೆ ಇದರಲ್ಲಿದೆ. ಬೂಟ್ ಸ್ಪೇಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಇಪ್ಪತ್ತೆರಡು ಲೀಟರ್ನ ಬೂಟ್ ಸ್ಪೇಸ್ ನಮಗೆ ಇಲ್ಲಿ ಸಿಗುತ್ತೆ. ಎರಡು ಲೀಟರ್ನ ಒಂದು ಕಬ್ಬಿಯೋಲ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಅಂಡ್ ನಾನು ಆವಾಗಲೇ ಹೇಳ್ದಂಗೆ ಎರಡು ರೈಡಿಂಗ್ ಮೋಡ್ ಕೂಡ ಇದ್ರಲ್ಲಿ ಸಿಗ್ತಾ ಇದೆ. And T F T display ನಮಗೆ ಬೇಕಾದಂತ ಎಲ್ಲಾ ವಿಷಯಗಳು ಕೂಡ ಸಿಗುತ್ತೆ. ನಮಗೆ ಸ್ಪೀಡೋಮೀಟರ್ ಆಗಿರ್ಬೋದು, ಓಡೋಮೀಟರ್ ಆಗಿರ್ಬೋದು, ಟ್ರಿಪ್ ಮೀಟರ್ಸ್ ಆಗಿರ್ಬೋದು, ಅಂಡ್ ನಮಗೆ ಲ್ಯಾಪ್ನ ಡಿಸ್ಟೆನ್ಸ್ ಆಗಿರ್ಬೋದು, ಎಲ್ಲಾನು ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ. ಫ್ಯೂಯಲ್ ಕೂಡ ಎಷ್ಟಿದೆ ಅಂತ ಫ್ಯೂಯಲ್ ಗೇಜ್ ಕೂಡ ನಮಗೆ ಇದ್ರಲ್ಲಿ ಗೊತ್ತಾಗುತ್ತೆ. ಅಂಡ್ ಒಂದು ಕ್ವಾಲಿಟಿ ಸ್ವಿಚಸ್ನ ಕೂಡ ನಮಗೆ ಇದ್ರಲ್ಲಿ ಅವ್ರು ಕೊಟ್ಟಿದ್ದಾರೆ. ಲಿವರ್ ಬಗ್ಗೆ ಹೇಳ್ಬೇಕಾದ್ರೆ ನಮಗೆ ಎರಡು ಕೂಡ ಅಡ್ಜಸ್ಟಬಲ್ ಲಿವರ್ ನಮಗೆ ಇಲ್ಲಿ ಕೊಟ್ಟಿದ್ದಾರೆ. ಫ್ರಂಟ್ ಮತ್ತೆ ರಿಯರ್ನ ಬ್ರೇಕ್ ಏನಿದೆ ಅದು ಅಡ್ಜಸ್ಟಬಲ್ ಲಿವರ್ ನಮಗೆ ಇದ್ರಲ್ಲಿ ಕೊಟ್ಟಿದ್ದಾರೆ. ಹಿಲ್ ಹೋಲ್ಡ್ ಅಸಿಸ್ಟ್ ಅನ್ನೋ ಒಂದು ಫೀಚರ್ ಕೂಡ ನಮಗೆ ಇದ್ರಲ್ಲಿ ಕೊಟ್ಟಿದ್ದಾರೆ. ಸೊ ಈ ರೀತಿಯಾಗಿ ಇಟ್ಟರೆ ಸಾಕು, ಅದಲ್ಲೇ ಸ್ಟಾಪ್ ಆಗುತ್ತೆ, ಮತ್ತೆ ಇದನ್ನ ಓಪನ್ ಮಾಡಿದ್ರೆ ರಿಲೀಸ್ ಆಗುತ್ತೆ. ಸೊ ಇದಿಷ್ಟು ನಮಗೆ ಇದ್ರಲ್ಲಿ ಸಿಗುವಂಥದ್ದು. ಎಂಜಿನ್ ಬಗ್ಗೆ ಮಾತಾಡ್ಬೇಕಾದ್ರೆ ಈ ಒಂದು ಸ್ಕೂಟರ್ ನಮಗೆ one forty nine point seven C C ಒಂದು three V single cylinder engine ನಮಗೆ ಇದ್ರಲ್ಲಿ ಸಿಗ್ತಾ ಇದೆ, ಫ್ಯೂಯಲ್ ಇಂಜೆಕ್ಟೆಡ್ ಆಗಿರುವಂಥ ಎಂಜಿನ್ ಅದು. ಅಂಡ್ ಪವರ್ ಬಗ್ಗೆ ಮಾತಾಡ್ಬೇಕಾದ್ರೆ thirteen point two P S power, ಅದೇ ರೀತಿ ನಮಗೆ fourteen point two P N M torque ಕೂಡ ನಮಗೆ ಇದು ಪ್ರೊಡ್ಯೂಸ್ ಮಾಡುತ್ತೆ. ಸೆಗ್ಮೆಂಟ್ ಅಲ್ಲೇ ಫಾಸ್ಟೆಸ್ಟ್ ಆಗಿರುವಂತಹ ಒಂದು ಸ್ಕೂಟರ್ ಅಂತ ಹೇಳ್ತಾ ಇದ್ದಾರೆ. ಜೀರೋ ಟು ಸಿಕ್ಸ್ಟಿ ನಮಗೆ ಸಿಕ್ಸ್ ಪಾಯಿಂಟ್ ತ್ರೀ ಸೆಕೆಂಡ್ಸ್ ಅಲ್ಲಿ ರೀಚ್ ಆಗುತ್ತೆ. ಅಂಡ್ ಇದರ ಟಾಪ್ ಸ್ಪೀಡ್ ನಮಗೆ ನೂರ ನಾಲ್ಕು ಕಿಲೋಮೀಟರ್ ಪರ್ ಅವರ್. ಪ್ರೈಸ್ ಬಗ್ಗೆ ಇನ್ನೂ ಕೂಡ ರಿವೀಲ್ ಆಗಿಲ್ಲ. ಅರೌಂಡ್ ಒಂದು ಒನ್ ಪಾಯಿಂಟ್ ಫೈವ್ ಲ್ಯಾಕ್ಸ್ ಇದರ ಪ್ರೈಸ್ ಇರುತ್ತೆ ಅಂತ ನನ್ನ ಒಂದು ಅನಿಸಿಕೆ. ಸೊ ಅನೌನ್ಸ್ ಆದಾಗ ನಾನು ನಿಮಗೆ ಅದನ್ನು ತಿಳಿಸ್ತೀನಿ. ಇದಿಷ್ಟು ಈ ಒಂದು ಸ್ಕೂಟರ್ ಬಗ್ಗೆ ಜಸ್ಟ್ ವಾಕ್ ಅರೌಂಡ್ ಹೇಳಿದ್ದೀನಿ, ಏನಿದೆ ಅಂತ ಏನಿಲ್ಲ ಅಂತ. ಅಂಡ್ ಇದರ ಡೀಟೇಲ್ ಆಗಿರೋಂಥ ರಿವ್ಯೂನ ನಾಳೆ ನಿಮಗೆ ಹೇಳ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಮತ್ತೊಂದು ವಿಡಿಯೋಲಿ ಮತ್ತೆ ಸಿಗೋಣ. It's abhishek mohandas signing off.